ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತಾಯಿಯ ಚತುರ್ಭುಜಗಳ ವರ್ಣನೆ ಎಂಬ 70ನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮೃಣಾಲೀ ಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವಸ್ತೌತಿ ವದನೈ ನಖೇಭ್ಯ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ಮೃಣಾಲಿ ಮೃದ್ವೀನಾಂ ಚತಸ್ರಣಾಂ ತವ ಭುಜಲತಾನಾಂ ಸೌಂದರ್ಯಂ ಸರಸಿಜ ಭವಃ ಚತುರ್ಭಿರ್ವದನೈಃ ಪ್ರಥಮ ಮಥನಾದ್ ಅಂಧಕರಿಪೋಃ ನಖೇಭ್ಯ ಸಂತ್ರಸ್ಯನ್ ಸನ್ ಸಮಂ ಚತುರ್ಣಾಂ ಶೀರ್ಷಾಣಾಂ ಅಭಯ ಹಸ್ತಾರ್ಪಣಧಿಯಾ ಸ್ತೌತಿ. ಹೇ ಭಗವತಿ, ಮೃಣಾಲಿ ಮೃದ್ವೀನಾಂ ಚತಸ್ರಣಾಂ ತವ ಭುಜಾಲತಾನಾಂ ಸೌಂದರ್ಯಂ, ತಾವರೆ ಬಳ್ಳಿಯಷ್ಟು ಮೃದುವಾಗಿರ್ತಕ್ಕಂತಹ ನಿನ್ನ ಭುಜಲತೆಗಳ ಅಂದರೆ ನಿನ್ನ ತೋಳುಗಳ ಚೆಲುವಿಕೆಯನ್ನ ಸರಸಿಜ ಭವಃ ಚತುರ್ಭಿಹಿ ವದನೈಹಿ ಪ್ರಥಮ ಮಥನಾ ಅಂಧಕರಿಪೋ ನಖೇಭ್ಯಂ ಸಂತ್ರಸ್ಯನ್ ಸನ್. ಬ್ರಹ್ಮ ನಾಲ್ಕು ಮುಖಗಳಿಂದ ಐದನೆಯ ತಲೆಯನ್ನು ಛೇದಿಸಿದಂಥ ಶಿವನ ಉಗುರುಗಳಿಗೆ ಅಂಜುತ್ತಿದ್ದವನಾಗಿ. ಇಲ್ಲಿ ಒಂದು ಹಿನ್ನೆಲೆ ಕಥೆ ಇದೆ. ಬ್ರಹ್ಮನಿಗೆ ಮೊದಲು 5 ಮುಖಗಳಿದ್ದುವಂತೆ. ಈ 5 ಮುಖಗಳಲ್ಲಿ 4 ಮುಖಗಳು ನಮಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ಚತುರ್ವೇದಗಳನ್ನು ನುಡಿತಾ ಇರ್ತವೆ ಯಾವಾಗಲೂ. 4 ಬಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ 4 ವೇದಗಳನ್ನು ಬ್ರಹ್ಮನ ಚತುರ್ಮುಖ 4 ಮುಖಗಳು ಹೇಳ್ತಾ ಇರ್ತವೆ. ಐದನೇ ಮುಖವು ಒಂದಿತ್ತಂತೆ. ಆ ಐದನೇ ಮುಖ ಜಗತ್ತಿನ ಸೌಂದರ್ಯವನ್ನ ವೀಕ್ಷಿಸ್ತಾ ಇತ್ತು, ಆ ಸೌಂದರ್ಯವನ್ನು ಆಸ್ವಾದಿಸ್ತಾ ಇತ್ತು, ತಾನೇ ಸೃಷ್ಟಿ ಮಾಡಿದ ಸೌಂದರ್ಯವನ್ನು ಆಸ್ವಾದಿಸ್ತಾ ಇತ್ತು. ಆದ್ರೆ ಆ ಕಾರಣದಿಂದಾಗಿ ಏನಾಗುತ್ತೆ ಅಂತಂದ್ರೆ ಈ ಐದನೇ ಮುಖ ಸಾಕಷ್ಟು ತಪ್ಪುಗಳನ್ನು ಮಾಡ್ಬಿಡುತ್ತೆ. ಎಲ್ಲಿ ತನಕ ಅಂತಂದ್ರೆ ಬ್ರಹ್ಮ ತಾನೇ ಸರಸ್ವತಿನ ಸೃಷ್ಟಿ ಮಾಡಿದ್ದು. ಈ ತಾನೇ ಸರಸ್ವತಿನ ಸೃಷ್ಟಿ ಮಾಡಿದ್ರು ಕೂಡ ಸರಸ್ವತಿಯ ಸೌಂದರ್ಯವನ್ನು ನೋಡಿ ಸ್ವತಃ ಬ್ರಹ್ಮ ಕಾಮಮೋಹಿತನಾದ ಅಂತ. ಈ ಬಗ್ಗೆ ಸಾಕಷ್ಟು ಕಾಂಟ್ರವರ್ಸಿನೂ ಆಗುತ್ತೆ, ಕೆಲವರು ಅದನ್ನು ಒಪ್ಕೊಳ್ಳೋದಿಲ್ಲ, ಇದು ಮಾಡಲ್ಲ, ಆದ್ರೆ ಬೇರೆ ವಿಷಯ ಬಿಡಿ. ಕವಿಗೆ ಆತನ ಕಾವ್ಯಧಾರೆನಲ್ಲಿ ಹೇಗೆ ಬೇಕಾದರೂ ಅದನ್ನು ಬಳಸ್ಕೋಬೋದು. ಆದ್ರಿಂದ ಅಲ್ಲಿ ಆತನಿಗೆ ಆ ಒಂದು ಹಕ್ಕಿರುತ್ತೆ.
ಇರಲಿ, ವಿಷಯಕ್ಕೆ ಬರೋಣ. ಬ್ರಹ್ಮ ಸರಸ್ವತಿನೇ ಕಾಮಿಸಿದ್ದ, ಹೌದು, ಸರಸ್ವತಿನ ಪತ್ನಿಯಾಗೂ ಮಾಡಿಕೊಂಡ. ಅದು ಅಲ್ಲಿಗೆ ನಿಲ್ಲಿಲ್ಲ. ಮುಂದೆ ಏನಾಗುತ್ತೆ, ಶಿವ ಪಾರ್ವತಿಯರ ವಿವಾಹ ಸಮಯ. ಆದರೆ ಅಲ್ಲಿ ತನಕನೂ ಪಾರ್ವತಿ ಹಿಮವತ್ ಪರ್ವತನ ಹಿಮವಂತನ ಮಗಳಾಗಿದ್ರು ಸಹ ಹಿಮವಂತನ ಮನೇಲಿರ್ತಾಳೆ. ಅವಳೆಲ್ಲಿ ಹೊರಗಡೆ ಹೆಚ್ಚಿಗೆ ಎಲ್ಲಿ ಬಂದಿರ್ತಾಳೆ? ರಾಜಕುಮಾರಿ ಅವಳು ಹೇಳಿ ಕೇಳಿ. ದೇವಾನುದೇವತೆಗಳು ಯಾರೂ ಕೂಡ ಪಾರ್ವತಿನ ನೋಡೇ ಇರೋದಿಲ್ಲ. ಶಿವ ಪಾರ್ವತಿ ವಿವಾಹದ ಕಲ್ಯಾಣದ ಸಮಯದಲ್ಲಿ, ಆ ಕಲ್ಯಾಣದಲ್ಲಿ ಏನಾಗುತ್ತೆ, ಶಿವನಿಗೆ ಕಲ್ಯಾಣದ ಬಗ್ಗೆ ಏನೂ ಗೊತ್ತೇ ಇರೋದಿಲ್ಲ. ಯಾಕಂದ್ರೆ ಅವನು ಯಾವತ್ತೂ ಮದುವೆ ಮಾಡ್ಕೊಂಡೇ ಅಲ್ಲ. ಹಿಂದೆ ಸತಿ ಜೊತೆ ಅವನಿಗೆ ವಿವಾಹವಾಗಿದ್ರು ಕೂಡ ಕೆಲವರು ದಕ್ಷ ಕನ್ಯಾದಾನ ಮಾಡಿದ್ದ ಅಂತ ಹೇಳ್ತಾರೆ, ಕೆಲವರು ಇಲ್ಲ, ದಕ್ಷ ಕನ್ಯಾದಾನ ಮಾಡಲೇ ಇಲ್ಲ, ಸತಿನೇ ಶಿವನ ಜೊತೆಗೆ ಇದ್ಲು, ಅವರಿಬ್ಬರು ಒಟ್ಟಿಗೆ ಇದ್ರು ಅಂತ ಹೇಳ್ತಾರೆ. ಆದರೆ ಆ ಕಾರಣ ಹಲವಾರು ಕಾರಣಗಳು, ಈಗ ಅದನ್ನ ನಾವು ಚರ್ಚೆ ಮಾಡೋದು ಬೇಡ. ಆ ಕಾರಣದಿಂದಾಗಿ ವಿಷ್ಣು ಮಧ್ಯದಲ್ಲಿ ನಿಂತು ಶಿವ ಪಾರ್ವತಿ ಮದುವೆ ಮಾಡಿಸ್ತಾ ಇರ್ತಾನೆ. ಆದ್ರೆ ಆ ಸಮಯದಲ್ಲಿ ಎಲ್ಲಾ ದೇವಾನು ದೇವತೆಗಳು ಇನ್ಕ್ಲೂಡಿಂಗ್ ಬ್ರಹ್ಮದೇವರು ಕೂಡ ಅಲ್ಲಿ ಬಂದು ನಿಂತಾಗ ಪಾರ್ವತಿ ಒಳಗಡೆ ಬರ್ತಿದ್ದ ಹಾಗೇನೆ, ವಿವಾಹ ಮಂಟಪಕ್ಕೆ ಬರ್ತಾ ಇದ್ದಾಗೇನೆ ಅವಳನ್ನ ನೋಡಿದ್ರೆ ಅವರೆಲ್ಲರಿಗೂ ಕೂಡ ಆಶ್ಚರ್ಯವಾಗ್ಬಿಡುತ್ತೆ. ಅಂಥ ಅದ್ಭುತ ಸೌಂದರ್ಯ ರಾಶಿ ತಾಯಿ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಒಂದು ಪುರಾಣದ ಕಥೆಯಲ್ಲಿ ಬರುತ್ತೆ, ತಾಯಿಯ ಉಂಗುಷ್ಟದ ಹೆಬ್ಬೆರಳನ್ನ ನೋಡಿ, ಬೆರಳಿನ ಉಗುರನ್ನ ನೋಡಿ ಬ್ರಹ್ಮ ಕಾಮಮೋಹಿತನಾಗ್ಬಿಡ್ತಾನೆ, ಅವನಿಗೆ ವೀರ್ಯಸ್ಖಲನ ಆಗ್ಬಿಡುತ್ತೆ ಅನ್ನೋದ್ರ ಮಟ್ಟಿಗೆ ಹೇಳ್ತಾರೆ. ಆದ್ರೆ ಏನೇ ಇರಲಿ, ಬ್ರಹ್ಮನ ಐದನೇ ತಲೆ ಇದ್ದಿದ್ದೇ ಆ ರೀತಿ ಸೌಂದರ್ಯವನ್ನ ಆಸ್ವಾದಿಸೋಕ್ಕೋಸ್ಕರ. ಅದನ್ನ ನೋಡ್ತಿದ್ದಂಗೆನೆ ವಿಷ್ಣು ಶಿವನಿಗೆ ಹೇಳ್ತಾನೆ, ಈ ಸಮಯದಲ್ಲಿ ಸ್ವಲ್ಪ ದೇವತೆಗಳಿಗೆ ಒಂದು ಸ್ವಲ್ಪ ಪಾಠ ಕಲಿಸ್ಬೇಕಾಗತ್ತೆ. ಯಾಕೆಂತಂದ್ರೆ ಅವಳು ವಧು, ಯಾಕೆಂದ್ರೆ ವಿಷ್ಣುಗೆ ಪಾರ್ವತಿ ತಂಗಿ ಆಗಬೇಕು. ಅದಕ್ಕೆ ಹಲವಾರು ಹಿನ್ನೆಲೆ ಪೌರಾಣಿಕ ಕಥೆಗಳಿದೆ. ಅವಳು ನನಗೆ ಸೋದರಿ, ಆದರೆ ಉಳಿದಿರೋ ಇಲ್ಲಿ ದೇವತೆಗಳೆಲ್ಲ ನೋಡ್ತಾ ಇರೋದನ್ನು ನೋಡಿದ್ರೆ ಒಂದು ಸ್ವಲ್ಪ ಪಾಠ ಕಲಿಸಲಿಲ್ಲ ಅಂತಂದ್ರೆ ಏನಾಗುತ್ತೆ, ಎಲ್ಲರೂ ಈ ರೀತಿ ಕಾಮಮೋಹಿತರಾಗೋದು ಸಭೆಗೆ ಒಂದು ಒಳ್ಳೆ ಲಕ್ಷಣ ಅಲ್ಲ. ವಧು ಬರ್ತಾ ಇರಬೇಕಾದ್ರೆ ಆಕೆಯನ್ನ ನೋಡಿ ಆಕೆ ಸೌಂದರ್ಯನ ಅಪ್ರಿಷಿಯೇಟ್ ಮಾಡಿದ್ರೆ ಪರವಾಗಿಲ್ಲ, ಆದ್ರೆ ಆಕೆ ವಿಷಯದಲ್ಲಿ ಅವ್ರು ಕಾಮಮೋಹಿತರಾಗಬಾರ್ದು, ಏನಾದರೂ ಮಾಡು ಅಂತ ಹೇಳ್ತಾನೆ. ಸರಿ, ಅವಾಗ ತನ್ನ ಉಗುರಿನಿಂದ ಚಿಗಟಿ ಬ್ರಹ್ಮನ ಐದನೇ ತಲೆನ ಹಾರಿಸ್ಬಿಡ್ತಾನೆ ಶಿವ. ಅದು ನೋಡ್ತಿದ್ದ ಹಾಗೇನೆ ಉಳಿದ ಎಲ್ಲ ದೇವಾನ್ ದೇವತೆಗಳು ಅಲರ್ಟ್ ಆಗ್ಬಿಡ್ತಾರೆ, ಎಲ್ಲರೂ ಕೂಡ ತಲೆ ಬಗ್ಗಿಸ್ಬಿಟ್ಟು, ಯಾಕೆಂತಂದ್ರೆ ಮಾತೃಭಾವ, ಆಕೆ ತಾಯಿ ಜಗನ್ಮಾತೆ ಅವಳು, ಎಲ್ಲರೂ ಕೂಡ ತಲೆ ಬಗ್ಗಿಸ್ಬಿಟ್ಟು ಅವಳ ಕಾಲನ್ನು ನೋಡೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ, ಹೆಣ್ಣು ಮಕ್ಕಳಿಗೆ ಕಾಲುಂಗುರ ಹಾಕ್ತಾ ಇದ್ರು. ಯಾವುದೇ ಒಂದು ಹೆಣ್ಣು ಎದುರಿಗೆ ಬಂದ್ರೆ ಮೊದಲು ಅವಳನ್ನ ಕಾಲನ್ನು ನೋಡು ಅಂತ. ಆ ಕಾಲನ್ನು ನೋಡಿದಾಗ ಕಾಲಲ್ಲಿ ಕಾಲುಂಗುರ ಇತ್ತು ಅಂತಂದ್ರೆ ಕತ್ತಿ ಎತ್ತಿ ಅವಳನ್ನ ಹೆಚ್ಚಿಗೆ ನೋಡ್ಬೇಡ, ಅಥವಾ ನೋಡ್ಬೇಕಾದಂಥ ಸಂದರ್ಭ ಬಂದರೂ ಕೂಡ ಅವಳಲ್ಲಿ ಮಾತೃಭಾವದಿಂದ ನೋಡು, ಯಾಕೆಂದ್ರೆ ಅವಳಿಗಾಗ್ಲೇ ಮತ್ತೊಬ್ಬರ ಪತ್ನಿಯಾಗಿದ್ದಾಳೆ, ಅವಳಲ್ಲಿ ನೀನು ಕೆಟ್ಟ ಭಾವದಿಂದ ನೋಡೋದು ಒಳ್ಳೇದಲ್ಲ ಅನ್ನೋ ಇದಕ್ಕೋಸ್ಕರ ಕಾಲಲ್ಲಿ ಕಾಲುಂಗುರ ಹಾಕ್ತಾ ಇದ್ರು. ಹೆಣ್ಮಕ್ಳು ಕಾಲಲ್ಲಿ ಕಾಲುಂಗುರ ಇತ್ತು ಅಂತಂದ್ರೆ ಅವಾಗ ನೋಡ್ತಾ ಇರ್ತಕ್ಕಂಥ ಪುರುಷ ಬಹಳ ಎಚ್ಚರಿಕೆಯಿಂದ ಆಕೆಯನ್ನ ಸೋದರಿ ದೃಷ್ಟಿಯಿಂದ ನೋಡ್ತಾ ಇರಬೇಕು ಅಥವಾ ತಾಯಿ ಅನ್ನೋ ದೃಷ್ಟಿಯಿಂದ ನೋಡಬೇಕು ಅನ್ನೋ ಭಾವ ಅಲ್ಲಿ. ಹಾಗೆ ಎಲ್ಲ ದೇವಾನ್ ದೇವತೆಗಳು ತಲೆ ತಗ್ಗಿಸ್ತಾರೆ. ಆದ್ರೆ ಇಲ್ಲಿ ಬ್ರಹ್ಮನಿಗೇನಾಗುತ್ತೆ ಸಮಸ್ಯೆ, ಒಂದು ತಲೆನಿಗಾಗ್ಲೇ ಹಾರಿಸ್ಬಿಟ್ಟ, ಯಾಕೆಂತಂದ್ರೆ ಶಿವ ಅಂಧಕರಿಪು ಅನ್ನೋದನ್ನ ಅಲ್ಲಿ ತಂದಾಗ ಬಹಳ ಇಂಪಾರ್ಟೆಂಟ್ ಆಗಿರೋಂತಂದ್ರೆ, ಅಂಧಕ ಅಂತಕ್ಕಂಥವನು ಹಿಂದೆ ಒಂದು ಕಥೆ ನಡೆಯುತ್ತೆ. ಒಂದು ಸಮಯದಲ್ಲಿ ಏನಾಗುತ್ತೆ, ಶಿವನ ಜೊತೆ ಕಣ್ಣ ಮುಚ್ಚಾಲೆ ಆಡ್ಕೋತಾ ಪಾರ್ವತಿ ಅವಳಿಗೆ ಇನ್ನು ಹುಡುಗಾಟ ಬಂದ್ಬಿಟ್ಟು ಶಿವನ ಕಣ್ಣು ಮುಚ್ಚಿಬಿಡ್ತಾಳೆ. ಒಂದು ಕ್ಷಣ ಕಣ್ಣು ಮುಚ್ಚಿದ್ದೇ ಸರ ಇಡೀ ಜಗತ್ತಿನಲ್ಲಿ, ಯಾಕಂದ್ರೆ ಜಗತ್ತಪಿತರು ಅವರು, ಶಿವ ಜಗತ್ತಿನ ತಂದೆ ತಾಯಿಗಳು. ಶಿವನ ಕಣ್ಣು ಮುಚ್ಚುತ್ತಾ ಇದ್ದಂಗೆ ಇಡೀ ಜಗತ್ತಿನಲ್ಲಿ ಅಂಧಕಾರ ಕವಿದು ಬಿಡುತ್ತೆ, ಎಲ್ಲ ಕಡೆ ಕತ್ತಲೆ ಕವಿದು ಬಿಡುತ್ತೆ. ಆ ಕ್ಷಣದಲ್ಲಿ ಒಬ್ಬ ರಾಕ್ಷಸ ಹುಟ್ಕೋತಾನೆ. ಅವನು ಕುರುಡ, ಹುಟ್ಟು ಕುರುಡ. ಅವನ ಹೆಸರೇ ಅಂಧಕ ಅಂತ, ಅಂಧಕಾಸುರ ಅಂತಾನೆ. ಆದ್ರೆ ಅವನ ನಂತರ ಶಿವನ ವರದಾನ ಪಡ್ಕೊಂಡು ದೃಷ್ಟಿನೂ ಪಡ್ಕೋತಾನೆ, ಬ್ರಹ್ಮನ ವರದಾನ ಪಡ್ಕೊಂಡು ಅವನ ಅಜೇಯನೂ ಆಗ್ತಾನೆ, ಎಲ್ಲ ಆಗ್ತಾನೆ. ಆದ್ರೆ ರಾಕ್ಷಸ ಬುದ್ಧಿ, ತಮೋಗುಣ ಎಲ್ಲಿ ಹೋಗುತ್ತೆ? ಎಲ್ಲರಿಗೂ ತೊಂದರೆ ಕೊಟ್ಕೋತಾ ಎಲ್ಲರಿಗೂ ಹಿಂಸೆ ಮಾಡ್ತಾ ಹೋಗ್ತಾನೆ. ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ, ಒಂದು ಹಂತದಲ್ಲಿ ಪಾರ್ವತಿ ಅರಣ್ಯದಲ್ಲಿ ಸಂಚಾರ ಮಾಡ್ತಾ ಇರ್ಬೇಕಾದ್ರೆ ಪಾರ್ವತಿ ಮೇಲೆ ಕಣ್ಣು ಹಾಕ್ತಾನೆ ಅಂಧಕಾಸುರ. ಅವಾಗ ಶಿವ ಬಂದು ಹೇಳ್ತಾನೆ, ಅಯ್ಯ ಅವಳು ನಿನ್ನ ತಾಯಿ ಕಣಯ್ಯ, ನಾವಿಬ್ರು ನಿನಗೆ ಅಪ್ಪ ಅಮ್ಮ, ನಮ್ಮಿಂದಾನೇ ನಿನ್ನ ಜನ್ಮ ಆಗಿದ್ದು, ಕಣ್ಣು ಮುಚ್ಚಿದ ಸಮಯದಲ್ಲಿ ನಮ್ಮಿಂದಾನೇ ನೀನು ಹುಟ್ಟಿದ್ದು ಅಂತ ಹೇಳಿದ್ರು ಕೂಡ ಅವನಿಗೆ ಅದನ್ನ ರಿಯಲೈಸ್ ಮಾಡ್ಕೊಳಕ್ಕಾಗಲ್ಲ. ಇವನನ್ನು ಹೀಗೆ ಉಳಿಸಿ ಪ್ರಯೋಜನ ಇಲ್ಲ ಅಂತ ಕೊನೆಗೆ ಅಂಧಕರಿಪ ಅವನ ಅಂಧಕಾಸುರನ್ನ ಅವನು ಹೀಗೇನೆ, ಅವನು ವಿಶೇಷವಾಗಿ ಅವನಿಗೆ ಬ್ರಹ್ಮನಿಂದ ಒಂದು ವರ ಇರುತ್ತೆ, ಅಸ್ತ್ರಶಸ್ತ್ರಗಳಿಂದ ಅವನ ಜೀವಂತ ಇರೋ ಯಾವ ಪ್ರಾಣಿಯಿಂದನೂ ಅವನು ಸಾಯಕ್ಕಾಗೋದಿಲ್ಲ. ಈಗ ಜೀವ ಇಲ್ಲದೆ ಇರ್ತಕ್ಕಂಥ ಒಂದು ಇದಾಗಬೇಕು, ಅದು ಆಯುಧ ಆಗಿರಬಾರ್ದು. ಅದಕ್ಕೋಸ್ಕರ ಶಿವ ಉಗುರನ್ನು ಬಳಸ್ತಾನೆ. ಉಗುರಿನಿಂದ ಚಿವುಟಿ ಅವನ ಕತ್ತನ್ನು ಹಾರಿಸ್ಬಿಡ್ತಾನೆ. ಯಾಕೆಂತಂದ್ರೆ ಉಗುರು ಬೇಸಿಕಲಿ ಅದಕ್ಕೆ ಜೀವ ಇರೋದಿಲ್ಲ, ಅದು ನಮ್ಮ ದೇಹಕ್ಕೆ ಅಂಟ್ಕೊಂಡಿದ್ದಾಗ ಬೆಳೀತಾ ಇರುತ್ತೆ ಹೌದು. ಆದ್ರೆ ಅದನ್ನು ನೀವು ಯಾವಾಗ ಬೇಕಾದ್ರೂ ಕತ್ತರಿಸಾಕ್ಬೋದು, ಕತ್ತರಿಸಾಕ್ತಾ ನಿಮ್ಗೆ ಏನೂ ನೋವು ಆಗೋದಿಲ್ಲ. ಕೂದಲಿನ ಥರನೇ ಉಗುರಿನಲ್ಲೂ ಕೂಡ ಯಾವುದೇ ಜೀವ ಇರೋದಿಲ್ಲ. ಆ ಜೀವ ಇಲ್ಲದೆ ಇರೋ ಉಗುರಿನಿಂದ ಚಿವುಟುಬಿಟ್ಟು ಆ ಅಂಧಕನ ಕತ್ತನ್ನ ಕತ್ತರಿಸಾಕಿ ಅವನನ್ನು ಸಂಹಾರ ಮಾಡಿರ್ತಾನೆ. ಯಾಕಂದ್ರೆ ಬ್ರಹ್ಮನಿಗೆ ಈ ವಿಷಯ ಗೊತ್ತಿರುತ್ತೆ, ಈಗಾಗಲೇ ಒಂದು ತಲೆನ ಹಾಗೆ ಉಗುರಿಂದ ಚಿವುಟಿ ಹಾರಿಸಿದ್ದಾನೆ. ಇದೇ ರೀತಿ ಏನಾದ್ರೂ ಪಾಠ ಕರೀಲಿಲ್ಲ ಅಂದ್ರೆ ಉಳಿದ ನಾಲ್ಕು ತಲೆನೂ ಆ ಶಿವ ಹಾರಿಸ್ಬಿಡೋ ಸಾಧ್ಯತೆ ಇರುತ್ತೆ. ಅಂಧಕನ ತಲೆನ ಕತ್ತರಿಸಿದಾಗೆ ತನ್ನ ತಲೆನೂ ಕತ್ತರಿಸೋ ಸಾಧ್ಯತೆ ಇರುತ್ತೆ. ಆ ಒಂದು ಭಯದಿಂದ ಏನ್ ಮಾಡ್ತಾನೆ ಬ್ರಹ್ಮ, ಸದಾಕಾಲವು ತಾಯಿಯ ನಾಲ್ಕು ಭುಜಗಳಿಗೆ ನಮಿಸ್ತಾ ಆ ನಾಲ್ಕು ಭುಜಗಳನ್ನ ಹೊಗಳೋದೇ ತನ್ನ ಕೆಲಸ ಅನ್ನೋ ಹಾಗೆ ಮಾಡ್ತಾ ತಾಯಿಯಲ್ಲಿ ಅಭಯನ ಬೇಡ್ತಾನೆ. ಆ ತಾಯಿ ಅವನಿಗೆ ಅಭಯವನ್ನು ಕೊಟ್ಟು ಸರಸಿಜ ಭವಃ ಚತುರ್ಭಿಹಿ ವದನೈಹಿ ಪ್ರಥಮ ಮಥನಾನಂಧಕ ರಿಪೋಹೋ ನಖೇಭ್ಯ ಸಂತ್ರಸ್ಯನ್ ಸನ್. ಬ್ರಹ್ಮನ ನಾಲ್ಕು ಮುಖಗಳಿಂದ ಐದನೆಯ ತಲೆಯನ್ನ ಛೇದಿಸಿದಂತಹ ಶಿವನ ಉಗುರುಗಳಿಗೆ ಅಂಜುತ್ತಿದ್ದವನಾಗಿ ಆ ಬ್ರಹ್ಮನು ತನ್ನ ನಾಲ್ಕು ಮುಖಗಳಿಂದ ಸಮಂ ಚತುರ್ಣಾಂ ಶೀರ್ಷಾಣಾಂ ಅಭಯ ಹಸ್ತಾರ್ವಣಧಿಯಾಸ್ತಾತಿ, ಏಕಕಾಲದಲ್ಲಿಯೇ ಮಿಕ್ಕ ನಾಲ್ಕೂ ತಲೆಗಳಿಗೆ ಅಭಯ ಹಸ್ತವನ್ನು ಕೊಡೋ ಬುದ್ಧಿಯಿಂದ, ತಾಯಿ ನೀನು ಅಭಯ ಕೊಡೋ ಅನ್ನೋ ಬುದ್ಧಿಯಿಂದ ತನ್ನ ನಾಲ್ಕೂ ತಲೆಗಳಿಂದ ತಾಯಿಯ ನಾಲ್ಕು ಭುಜಗಳನ್ನು ಹೊಗಳ್ತಾನೇ ಇರ್ತಾನೆ ಯಾವಾಗ್ಲೂ. ಅದನ್ನೇ ತನ್ನ ಕೆಲಸವನ್ನಾಗಿ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಈ ರೀತಿಯಲ್ಲಿ ಸರ್ವೇಶ್ವರಿಯ ಭುಜಲತೆಯ ವರ್ಣನೆ, ಆಕೆಗೆ ನಾಲ್ಕು ಕೈಗಳಿರುತ್ತೆ, ಆ ನಾಲ್ಕು ಕೈಗಳ ವರ್ಣನೆ ಮಾಡೋದಕ್ಕೆ ಬ್ರಹ್ಮನಿಗೆ ಮಾತ್ರ ಅಧಿಕಾರ, ಮಿಕ್ಕವರಿಂದ ಅದು ಮಿಕ್ಕವ್ರ ಕೈಯಲ್ಲಿ ಹಾಕೊಡುದು ಅಂತ ಅಂದ್ರೆ ಇದು ನನ್ನ ಜಾಗೀರು ಅಂತ ಅನ್ನೋ ಹಾಗೆ ಬ್ರಹ್ಮ ಇಟ್ಕೊಂಡ್ಬಿಟ್ಟಿರ್ತಾನೆ. ನಾನು ಯಾವಾಗಲೂ ಜಗನ್ಮಾತೆಯ ಐದು ತೋಳುಗಳನ್ನ ವರ್ಣಿಸ್ತಾನೆ ಇರ್ತೀನಿ, ನನ್ನ ನಾಲ್ಕು ಮುಖದಿಂದ ಆಕೆಯ ನಾಲ್ಕು ತೋಳುಗಳನ್ನು ಯಾವಾಗಲೂ ವರ್ಣಿಸ್ತಾ ಇರ್ತೀನಿ ಅನ್ನೋ ರೀತಿಯಲ್ಲಿ ಇಟ್ಕೊಂಡಿರ್ತಾನೆ. ಇದು ಕಾವ್ಯಲಿಂಗ ಅಲಂಕಾರ. ಈ ರೀತಿ ತಾಯಿಯ ಭುಜಲತೆಗಳು ಅಷ್ಟು ಅದ್ಭುತವಾಗಿರುತ್ತೆ. ವೇದಗಳನ್ನು ನುಡಿತಕ್ಕಂಥ ಬ್ರಹ್ಮ, ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದಂಥ ಬ್ರಹ್ಮ ವೇದಗಳನ್ನು ನುಡಿತಕ್ಕಂಥ ತನ್ನ ನಾಲ್ಕು ಬಾಯಿಗಳಿಂದ ನಿರಂತರವಾಗಿ ತಾಯಿಯ ನಾಲ್ಕು ಭುಜಲತೆಗಳನ್ನು ಹೊಗಳ್ತಾ ಆಕೆಯ ಅಭಯವನ್ನ ಕೋರ್ತಾ ಇರ್ತಾನೆ. ಯಾಕೆ ಅಂತಂದ್ರೆ ಅಕಸ್ಮಾತ್ ಏನಾದರೂ ಶಿವ ನನ್ನ ಮೇಲೆ ಕೋಪಿಸ್ಕೊಂಡು ಅಂಧಕನ್ನ ಕೊಂದ ಹಾಗೆ ನನ್ನ ಕತ್ತುಗಳನ್ನು ಎಲ್ಲ ಉಳಿದ ನಾಲ್ಕನ್ನು ಕತ್ತರಿಸ್ಬಿಟ್ರೆ ಅನ್ನೋ ಒಂದು ಭಯದಿಂದಾಗಿ, ಆ ಕಾರಣದಿಂದಾಗಿ ತಾಯಿಯಲ್ಲಿ ಬ್ರಹ್ಮ ಶರಣಾಗಿರ್ತಾನೆ ಅಂತ. ಇನ್ನು ತಂತ್ರಶಾಸ್ತ್ರದಲ್ಲಿ ಈ ಒಂದು ಜಪ ಮಾಡಿದವರಿಗೆ ಫಲವಾಗಿ ಸಕಲ ಕಾರ್ಯಸಿದ್ಧಿ ಮತ್ತು ಸ್ತ್ರೀಯರಿಗೆ ಪುರುಷ ವಶ್ಯತೆ ಅಂತ ಹೇಳಿದ್ದಾರೆ. ಇಲ್ಲಿ ಪುರುಷ ವಶೀಕರಣ ಮಾಡಿಕೊಂಡ್ರು ಮಾತ್ರಕ್ಕೆ ಏನು ತನ್ನ ವೈಯಕ್ತಿಕವಾದ ಯಾವುದೋ ಒಂದು ಆಸೆ ಆಕಾಂಕ್ಷೆಗಳನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ವಶೀಕರಣ ಮಾಡಿದ್ರು ಅಂತಲ್ಲ. ಸ್ತ್ರೀಯರು ಇತರ ಪುರುಷರ ಜೊತೆ ಹೇಗಿರಬೇಕು ಅನ್ನೋದನ್ನ ತಾಯಿಯನ್ನ ನೋಡಿ ಕಲಿಬೇಕು. ಇಲ್ಲಿ ಬ್ರಹ್ಮದೇವ ಪಾರ್ವತಿ ಮೇಲೆ ಕಾಮದ ಕಣ್ಣು ಹಾಕಿದ್ದು ನಿಜ, ಆದರೆ ಆ ಕಾರಣಕ್ಕೋಸ್ಕರ ತಾಯಿ ಅವನ ಮೇಲೆ ಏನು ನಿರಂತರವಾಗಿ, ಈಗ ತಾಯಿನೇ ಮನಸ್ಸು ಮಾಡಿದ್ರೆ ಈ ಕೇವಲ ತನ್ನ ಒಂದು ಕಣ್ಣು ನೋಟದಿಂದನೇ ಬ್ರಹ್ಮನ ಸುಟ್ಟು ಬಿಡ್ಬೋದಾಗಿತ್ತು. ಹಾಗೆ ಮಾಡೋಕ್ ಹೋಗೋದಿಲ್ಲ. ಹಾಗೆ ಮಾಡೋ, ಯಾಕಂದ್ರೆ ಸ್ತ್ರೀ ಯಾವಾಗಲೂ ಕೂಡ ಕ್ಷಮಯಾ ಧರಿತ್ರಿ ಅಂತ ಹೇಳ್ತಾರೆ. ಆಕೆ ಕರುಣೆ ಅನ್ನೋದು ಎಷ್ಟರ ಮಟ್ಟಿಗೆ ಇರುತ್ತೆ ಅಂತಂದ್ರೆ, ತನಗೆ ತೊಂದರೆ ಮಾಡ್ತಾ ಇದ್ದಾನೆ, ಅನ್ಯಾಯ ಮಾಡ್ತಾ ಇದ್ದಾನೆ ಅಂತ ಗೊತ್ತಿದ್ರೂ ಸಹ ಸಮಯ ಬರೋದಕ್ಕೋಸ್ಕರ ಆಕೆ ಕಾಯ್ತಾಳೆ. ಆ ತಾನಾಗೆ ಹೋಗುವಾಗಿದ್ರೆ ಅದರಿಂದನೇ ತಾಯಿ ಸಂಹಾರ ಮಾಡಬೇಕಾದ್ರೆ ಬಹಳ ಕಷ್ಟಪಡೋದಿಲ್ಲ. ಈಗ ಶ್ರೀರಾಮಚಂದ್ರ ಅವನು ಸೇತುವೆ ಕಟ್ಟಿ ಲಂಕೆಗೆ ಬಂದು ಅಲ್ಲಿ ಅವನು ರಾವಣನಸುರನ್ನ ಸಂಹಾರ ಮಾಡಬೇಕಾಯ್ತು. ಕೃಷ್ಣ ಅದೆಷ್ಟೋ ಇದನ್ನ ಕಷ್ಟಪಟ್ಬಿಟ್ಟು ಬೇರೆ ಬೇರೆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಬೇಕಾಯ್ತು. ನೀವು ದೇವಿ ಮಹಾತ್ಮೆನಲ್ಲಿ ಕೇಳ್ತಾ ಇದ್ರೆ ಒಂದೊಂದ್ಸರಿ ಆಶ್ಚರ್ಯವಾಗತ್ತೆ. ಧೂಮ್ರಾಕ್ಷ ಅಂತ ಒಬ್ಬ ಬರ್ತಾನೆ, ಅವನ ತಾಯಿ ಹತ್ರ ಅಹಂಕಾರದಿಂದ ಮೆರಿತಾ ನಾನು ನಿನ್ನನ್ನು ಎದ್ಕೊಂಡು ಹೋಗ್ತೀನಿ ಹಾಗೆ ಹೇಗೆ ಅಂತ ಹೇಳ್ತಾ ಇರ್ತಾನೆ. ಕೇವಲ ಒಂದು ಹೂಂಕಾರದಿಂದ ಅವನನ್ನ ಭಸ್ಮ ಮಾಡ್ಬಿಡ್ತಾಳೆ ತಾಯಿ. ಹೆಚ್ಚಿಗೆ ಕಷ್ಟಪಡೋಕೆ ಹೋಗೋದಿಲ್ಲ. ಅವನು ಎಷ್ಟೇ ಇದು ಮಾಡ್ತಾ ಇದ್ರು ಮಧ್ಯದಲ್ಲಿ ಒಂದ್ ಕಡೆ ಚಂಡಿ ಪಾಠದಲ್ಲಿ ಬರುತ್ತೆ, ಹಾ ನೀನು ಮಾಡ್ತಾ ಇರು, ನೀನು ಕೂಗಾಡ್ತಾ ಇರು, ಎಲ್ಲಿ ತನಕ ನಾನು ಮಧುಪಾನ ಮಾಡ್ತಾ ಇದ್ದೇನೆ, ನನ್ನ ಮಧುಪಾನ ಮುಗಿತಾ ಇದ್ದಂಗೆನೆ ತ್ರಿಶೂಲ ತಗೊಂಡು ಒಂದ್ಸರಿ ಚುಚ್ಚಿದ್ರೆ ಸಾಕು, ನಿನ್ ಜೀವನ ಮುಗೀತು. ಹೆಚ್ಚಿಗೆ ಅವಳು ಕಷ್ಟಪಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಅಲ್ಲಿ ತನಕ ಅವನು ತಾಳ್ಮೆಯಿಂದ ಕಾಯ್ತಾಳೆ. ಸೀತಾದೇವಿನೇ ನೋಡಿ, ತಾಯಿಯ ಸ್ವರೂಪ. ಸೀತಾದೇವಿ ಒಂದು ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತೆ, ಅವಳು ಹುಲ್ಲು ಕಡ್ಡಿನ ಮಧ್ಯದಲ್ಲಿ ಇಟ್ಕೊಂಡು ಮಾತಾಡ್ತಾ ಇರ್ತಾಳಂತೆ. ಯಾಕೆ ಅಂತಂದ್ರೆ ನೀನು ಹುಲ್ಲಿಗೆ ಸಮಾನ ಅಂತ. ಅಷ್ಟೇ ಅಲ್ಲ, ಆಕೆ ಏನಾದ್ರೂ ಒಂದ್ ಕಡೆ ನೋಡ್ಬಿಟ್ಟಿದ್ರೆ ಎರಡು ಸಾಧ್ಯತೆಗಳಿತ್ತು. ಒಂದು, ನೋಡ್ತಿದ್ದಂಗೆನೆ ಅಂತಹ ಪತಿವ್ರತೆ, ಅವಳದು ಒಂದು ದೃಷ್ಟಿ, ಕಡೆಗಣ್ಣಿನ ದೃಷ್ಟಿ ಬಿದ್ದಿದ್ರು ಸಾಕು, ರಾವಣಾಸುರ ಅಲ್ಲೇ ಸುಟ್ಟು ಭಸ್ಮ ಆಗೋಗ್ತಿದ್ದ, ರಾಮ ಬರೋ ಅವಶ್ಯಕತೆ ಇರ್ತಿರ್ಲಿಲ್ಲ.
ಇನ್ನೊಂದು ಸಾಧ್ಯತೆ, ಆಕೆಯ ಒಂದು ಕಡೆಗಣ್ಣ ದೃಷ್ಟಿಯಿಂದ ಇನ್ನೊಬ್ಬ ಭಾಷ್ಯಕಾರ ಹೇಳ್ತಾರೆ, ಕಡೆಗಣ್ಣ ದೃಷ್ಟಿ ಏನಾದ್ರೂ ರಾವಣನ ಮೇಲೆ ಬಿದ್ದಿದ್ರೆ ಇದ್ದಕ್ಕಿದ್ದಂಗೆ ರಾವಣನ ಮನಃಪರಿವರ್ತನೆ ಆಗೋಗ್ಬಿಡ್ತಾ ಇತ್ತು. ಛೇ, ನಾನು ನನ್ನ ತಾಯಿ ಸ್ವರೂಪದಲ್ಲಿರ್ತಕ್ಕಂಥ ಸೀತೆನ ನಾನು ಅಪಹರಿಸ್ಕೊಂಡು ಬಂದಿದ್ದು ತಪ್ಪು ಅಂತ ಹೇಳಿ ರಾಮಂಗೆ ಅಡ್ಡ ಬಿದ್ದು ಸೀತೆನ ವಾಪಸ್ ಕೊಟ್ಬಿಡ್ತಿದ್ದ. ಆವಾಗ ಏನಾಗ್ತಾ ಇತ್ತು, ರಾವಣನ ಸಂಹಾರ ಆಗ್ತಾನೆ ಇರಲಿಲ್ಲ. ಹಾಗಾಗಬಾರದು ಅಂತ ಸೀತೆ ರಾವಣನ ಮಖ ನೋಡ್ಲೇ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಹೀಗೆ ಒಬ್ಬೊಬ್ಬ ಕವಿಗಳು ಒಂದೊಂದು ರೀತಿಯಲ್ಲಿ ಅದನ್ನ ವರ್ಣನೆ ಮಾಡ್ತಾ ಹೋಗ್ತಾರೆ. ಹಾಗೆ ಯಾವಾಗ ಸ್ತ್ರೀ ತನ್ನಲ್ಲಿರ್ತಕ್ಕಂಥ ತಾಳ್ಮೆಯಿಂದ, ಹೌದು ಏನೋ ಒಂದು ಸಂದರ್ಭದಲ್ಲಿ ಆಗಿರುತ್ತೆ, ಹೌದು, ಆ ವ್ಯಕ್ತಿ ಅದನ್ನ ತಿದ್ದುಕೊಂಡು ಯೋಗ್ಯವಾದ ರೀತಿಯಲ್ಲಿ ನಡೀತಾ ಇದ್ರೆ ಆಗ ತಾನು ಕ್ಷಮಿಸ್ತಾಳೆ. ಆ ಕ್ಷಮೆಯ ಕಾರಣದಿಂದಾಗಿ ನೀವೆಷ್ಟೋ ಕಡೆ ನೋಡಿರ್ಬೋದು, ಮನೆಗೆ ತುಂಬ ಜನ ಸಂಬಂಧಿಗಳು ಬರೋದು ಮನೇಲಿರ್ತಕ್ಕಂಥ ಹೆಣ್ಣಿನ ಮೇಲೆ ಅವಲಂಬಿಸಿರುತ್ತೆ. ಹಾಗಾಗಿ ಏನಾಗುತ್ತೆ, ಮದುವೆ ಆದಮೇಲೆ ಸಾಮಾನ್ಯ ಹೆಂಡತಿ ಕಡೆಯವರೆಲ್ಲರೂ ಬರ್ತಾ ಇರ್ತಾರೆ, ಆದ್ರೆ ಗಂಡನ ಕಡೆಯವ್ರು ಯಾರು ಹೆಚ್ಚಿಗೆ ಬರೋದು ಕಡಿಮೆ ಆಗ್ಬಿಡುತ್ತೆ. ಯಾಕೆಂತಂದ್ರೆ ಅವರೆಲ್ಲ ಮನೆ ಗಂಡನ ಜೊತೆ, ಗಂಡಸಿನ ಜೊತೆ ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಅಲ್ಲಿ ಅದಕ್ಕಿಂತ ಆ ಮನೆಯ ಹೆಣ್ಣಿನ ಜೊತೆ, ಆಕೆ ಸೊಸೆಯಾಗಿರ್ಬೋದು, ಅವರಿಗೆ ನಾದ್ನಿ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಸಂಬಂಧಗಳಿರ್ಬೋದು, ಏನೇ ಇರಲಿ, ನೀವೊಂದು ಮನೆಗೆ ಹೋಗಬೇಕು ಅಂತಂದ್ರೆ ಆ ಮನೆಯ ಹೆಂಗಸರು ನಿಮ್ಗೆ ಪರಿಚಯವಾಗಿದ್ದರೆ, ಆ ಮನೆ ಹೆಂಗಸರು ನಿಮ್ಮನ್ನ ಪ್ರೀತಿಯಿಂದ ಮನೆಗೆ ಕರೆದು ಕೂರಿಸಿ ನಿಮ್ಮನ್ನ ಸನ್ಮಾನ ಸತ್ಕರಿಸ್ತಕ್ಕಂಥವ್ರಾಗಿದ್ದಿದ್ರೆ ಖಂಡಿತವಾಗಿಯೂ ನಿಮ್ಗೆ ಅವ್ರ ಮನೆಗೆ ಹೋಗೋದಕ್ಕೆ ತುಂಬಾ ಸುಲಭವಾಗುತ್ತೆ. ಆ ಅರ್ಥದಲ್ಲಿ ಪುರುಷ ವಶೀಕರಣ, ಪುರುಷ ವಶ್ಯತೆ ಅನ್ನೋದನ್ನ ಗಮನಿಸ್ಕೊಳ್ಳಿ. ಅಲ್ಲಿ ಆ ಕಾರಣದಿಂದಾಗಿ ಏನಾಗುತ್ತೆ, ಸ್ತ್ರೀಯರು ಹಿಂದೆ ಆಗಿದ್ದದನ್ನ ಅದೇನೇ ಅವರು ಮನಸ್ಸಿನ ಒಳಗಡೆ ನೆನಪಲ್ಲಿ ಇಟ್ಕೊಂಡಿದ್ರು, ಎಚ್ಚರಿಕೆಯಲ್ಲಿ ಇದ್ರೂ ಸಹ ಈಗ ಅವರು ಬದಲಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಹಳೆಯದನ್ನ ಕ್ಷಮಿಸಿ ಎಲ್ಲರನ್ನು ಒಂದುಗೂಡಿಸ್ಕೊಂಡು ಇಡೀ ಕುಟುಂಬವನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಹೆಣ್ಣು ಮಕ್ಕಳ ಸ್ವಭಾವದಿಂದಾಗಿ ಒಂದು ಕುಟುಂಬದ ಸ್ವರೂಪ ಬರುತ್ತೆ. ಹಾಗಿಲ್ಲದಲ್ಲೇ ಯಾವತ್ತೋ ಆಡಿದ ಒಂದೇ ಮಾತನ್ನೇ ಇಟ್ಕೊಂಡು ಮತ್ತೆ ಪದೇ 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 ನೀವು ಅವತ್ತು ಹಂಗ ಅನ್ಬಾರ್ದಿತ್ತು ಅನ್ಬಾರ್ದಿತ್ತು ಅಂತಾನೆ, ಅದು ಗಂಡನ ಜೊತೆಗೇ ಇರ್ಬೋದು ಅಥವಾ ಬೇರೆಯವ್ರ ಜೊತೆಗೆ ಇರ್ಬೋದು, ಅದನ್ನೇ ಸಾಧಿಸ್ತಾ ಇದ್ರೆ ಅತ್ತೆ ಮಾವನ ಜೊತೆಗೆ ಇರ್ಬೋದು, ಅತ್ತೆ ಮಾವನ ಜೊತೆಗೆ ಇರ್ಬೋದು, ಅಪ್ಪ ಅಮ್ಮನ ಜೊತೆಗೆ ಇರ್ಬೋದು, ಎಲ್ಲೇ ಆದರೂ ಸಹ ಆ ರೀತಿ ಸಾಧಿಸ್ತಾ ಹೋದರೆ ಖಂಡಿತವಾಗಿಯೂ ಕುಟುಂಬದಲ್ಲಿ ಸಾಮರಸ್ಯ ಇರೋದಿಲ್ಲ. ಆ ಸಾಮರಸ್ಯಕ್ಕೋಸ್ಕರ ಇಲ್ಲಿ ಗಮನಿಸಿದ್ರೆ ಅಂಥ ಬ್ರಹ್ಮ ತನ್ನ ಮೇಲೆ ಕಾಮಮೋಹಿತನಾಗಿದ್ದವನು ತನ್ನ ಮಗನೇ ಆದರೂ ಸಹ, ಬ್ರಹ್ಮನು ತಾಯಿ ಮಗನೇ, ತಾಯಿ ಜಗನ್ಮಾತೆ, ಮಗನೇ ಅವನು ಕಾಮಮೋಹಿತನಾಗಿದ್ರು ಕೂಡ ಅವನ ತಪ್ಪನ್ನ ಕ್ಷಮಿಸಿ ಅವನಿಗೆ ಅಭಯವನ್ನ ಕೊಡ್ತಾಳೆ. ಶಿವ ಅವನಿಗೇನು ಬ್ರಹ್ಮನಿಗೇನು ತೊಂದರೆ ಮಾಡದಿದ್ದ ಹಾಗೆ ತಾಯಿಯ ಅಭಯವನ್ನ ಕೊಡ್ತಾಳೆ. ಈ ರೀತಿಯಾದಂಥ ಒಂದು ಸ್ವಭಾವನ ಹೆಣ್ಮಕ್ಳು ಬೆಳೆಸ್ಕೊಂಡ್ರೆ ಇಡೀ ಕುಟುಂಬನ, ಅದ್ರಲ್ಲಿ ಗಂಡಸರು ಹೆಂಗಸರು ಎಲ್ಲರನ್ನೂ ಕೂಡ ಒಟ್ಟಿಗೆ ಕರ್ಕೊಂಡು ಹೋಗೋದಕ್ಕೂ ಆಗತ್ತೆ. ಹಾಗೂ ಬೇರೆ ಬೇರೆ ಕಾರ್ಯಗಳಲ್ಲಿ ನೀವು ಯಾವ್ದಾರ ಕಾರ್ಯ ಸಿದ್ಧಿ ಆಗ್ಬೇಕು ಅಂತ ಅನ್ನೋ ಹಾಗಿದ್ರೆ ಒಂದು ಕೆಲಸ ಅಂತ ಮಾಡೋಕೆ ಹೊರಟಾಗ ಎಲ್ಲ ತರಹದ ವ್ಯಕ್ತಿಗಳು ಅಲ್ಲಿರ್ತಾರೆ. ಅವರಲ್ಲಿ ಒಳ್ಳೆಯದು ಕೆಟ್ಟ ಗುಣಗಳು ಎಲ್ಲ ಗುಣಗಳು ಇರುತ್ತೆ. ಅದನ್ನು ಕ್ಷಮಿಸಿ ಅವರನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಸ್ವಭಾವ ನಿಮ್ಮದಾಗಿದ್ದರೆ ಖಂಡಿತವಾಗಿಯೂ ನೀವು ಹಿಡಿದ ಕಾರ್ಯದಲ್ಲಿ ಜಯ ಖಂಡಿತ ಶತಸಿದ್ಧ ಅಲ್ಲವೇ? ಅದನ್ನು ಗಮನದಲ್ಲಿಟ್ಟುಕೊಂಡು ಈ ಶ್ಲೋಕವನ್ನು ಅರ್ಥಸಂಧಾನ ಮಾಡ್ತಾ ಜಪ ಮಾಡಿದರೆ ನಮ್ಮೊಳಗೆ ಆ ಒಂದು ಗುಣ ಬೆಳೆಯೋದಕ್ಕೆ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಗುಣ ಬೆಳೆಯೋದಕ್ಕೆ ಆ ಜಪ ಖಂಡಿತವಾಗಿಯೂ ಸಹಾಯ ಮಾಡುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.